T Gollahalli gramapanchayat ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಎಲೆಕ್ಷನ್, ಅಧ್ಯಕ್ಷರ ಎಲೆಕ್ಷನ್ ಒಂದು ವರ್ಷ ಆಯಿತು. ವರ್ಷದಿಂದ ಒಂದು ಮೂರು ನಾಲ್ಕು ಪ್ರೋಗ್ರಾಮ್ ನಡೆದಿದೆ ನಡೆದಿದೆ ಎಮ್ ಎಲ್ ಎ. ನಾವು ಅವತ್ತು ಕಾಂಗ್ರೆಸ್ ಅಧ್ಯಕ್ಷರಾಗುವಾಗ ಕಾಂಗ್ರೆಸ್ ಮೇಡಮ್ ಹೇಳಿದ್ರು, ಕಾಂಗ್ರೆಸ್ ಸೇರಿದ್ದೀವಿ, ಕಾಂಗ್ರೆಸ್ಸಲ್ಲೇ ಇದ್ದೀವಿ. ಇದ್ದುಕೊಂಡು ಅಧ್ಯಕ್ಷರು ಗಮನಕ್ಕೆ, ಉಪಾಧ್ಯಕ್ಷ ಸದಸ್ಯರ ಗೌರವಕ್ಕೆ ಯಾರು ಗೌರವ ಯಾರು ಮಾತು ಹೇಳಲ್ಲ. ಯಾರೋ ಐದು ಜನ ಇದ್ದಾರೆ, ಏಳು ಜನ ಫೋನ್ ಮಾಡ್ಕೊಳೋದು, ಪಂಚಾಯತ್ ಬರೋದು, ಮೇಡಮ್ಮ ಅಧ್ಯಕ್ಷ ಇದ್ದಾರಪ್ಪ, ಇದನ್ನು ಇದು ಯಾವುದು ಕಂಡು ಬರ್ತಾ ಇಲ್ಲ. ಅವರದ್ದು ಬರೋದು ಹೋಗ್ತಾ ಇರೋದು. ನಾವು ಮೊನ್ನೆ ಫಸ್ಟು ಸ್ಟಾರ್ಟಿಂಗ್ ಸಿಗ್ರಾಪುರ ಇದು ಬಾರ್ಲಿ ಆಯಿತು, ಆಮೇಲೆ ಬಿರ್ಜು ಆರು ಕೋಟಿ ಮೇಡಮ್ ತಂದಿದ್ದಾರೆ, ಖುಷಿನೇ. ಅಲ್ಲಿ ಜನಗಳಿಗೆ ಸುಮ್ಮ ತುಂಬ ಅನುದಾನ ಇತ್ತು, ಓದಕ್ಕೆ. ಅದರಲ್ಲಿ ಆ ಕ ವ್ಯಾಪಿಸಿರೋ ಪಂಚಾಯತಿಯಲ್ಲಿ ಮೆಂಬರ್ಗಳು ಬೇಕು, ಉಪಾಧ್ಯಕ್ಷ ಬೇಕು, ಅಧ್ಯಕ್ಷ ಬೇಕು, ಯಾವುದು ಮೇಡಮ್ಮ ಗಮನಕ್ಕೆ ತಗೊಂತಾ ಇಲ್ಲ.
ಸಂಪಂಗಿಯವರು ಮಶಾಣಕ್ಕೆ ಅಂತ ಹೇಳ್ಬಿಟ್ಟು ಅನುದಾನವನ್ನು ತಂದಿದ್ರು. ಆ ಅನುದಾನವನ್ನು ಡೈವರ್ಟ್ ಮಾಡಿ ಇವಾಗ ಏನು ಎಸ್ ಸಿ ಪಿ ಕೋಟನಲ್ಲಿ ವಾಟರ್ ಫಿಲ್ಟರ್ಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ರು ಭಾನುವಾರ. ಆದರೆ ಈ ಒಂದು ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಯಾರು ಅಧಿಕಾರಿಗಳಾಗಿರಲಿ, ಜನಪ್ರತಿನಿಧಿಗಳಾಗಿರಲಿ, ಯಾರೂ ಸಹ ಏನು ಈ ಒಂದು ಪ್ರೋಟೋಕಾಲನ್ನು ಯಾರೂ ಫಾಲೋಅಪ್ ಮಾಡಿಲ್ಲ.
ಅಂದರೆ ನಮ್ಮ ಎಮ್ ಎಲ್ ಎ ಮೇಡಮ್ ಅವ್ರಿಗೆ ಅಪಾರವಾದ ಗೌರವ ಅಂತ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, T Gollahalli ಗ್ರಾಮ ಪಂಚಾಯತಿಯಲ್ಲಿ. ಬಟ್ ಆ ಗೌರವನ ಎಲ್ಲ ಕಳ್ಕೊತಾ ಇದ್ದಾರೆ ಅನ್ನೋದು ಮಾತನ್ನು ನಾನು ಮೇಡಮ್ನವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಬೇಕಾದ್ರೆ ಅಧ್ಯಕ್ಷರ ಗಮನಕ್ಕೆ ಬರದೆ ಆಯಮ್ಮನ ಪಾಡಿಗೆ ಆಯಮ್ಮನೇ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟು ಸರಿ ಅನ್ನೋದನ್ನು ಎಲ್ಲರಲ್ಲೂ ಮೂಡ್ತಾ ಇದೆ.
ಹೋದ ವರ್ಷನೇ ಎಸ್ ಸಿ ಕೋಟೆಯಲ್ಲಿ ಲೈಟ್ ಬಂದಿತ್ತು. ಅದನ್ನು ಇದುವರೆಗೂ ಕೊಡಲೂ ಇಲ್ಲ, ಮಾಡಲೂ ಇಲ್ಲ. ಮತ್ತು ಏನಾದರೆ ಮಾಡೋಣ ಅಣ್ಣ ಮಾಡೋಣ ಅಂತಾರೆ ನಮ್ಮ ಶಾಸಕರಾದಂಥ ಇವರು. ಅದು ನಮ್ಮೂರನ್ನು ಅಷ್ಟೇ, ನಮ್ಮ ಪಂಚಾಯತಿಯನ್ನು ಕಡೆಗಣಿಸ್ತಾ ಇದ್ದಾರೆ. ಈಗ ಆ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಲು ನಾವು ಸದಸ್ಯರಿಗೂ ಗೊತ್ತಿಲ್ಲ, ನಮ್ಮ ಪಂಚಾಯತಿ ಅಧ್ಯಕ್ಷರಿಗೂ ತಿಳಿಸ್ದೇನೆ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸರಿ ಅಂತ ನಾವು ಮೇಡಮನ್ನು ಕೇಳಕ್ಕೆ ಇಷ್ಟಪಡ್ತೀವಿ.
ಸದಸ್ಯರು ಈ ಒಂದು ದಿವಸ ಈ ಇಲ್ಲಿ ಸೇರಿರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಇನ್ನೇನು ಒಂದು ವರ್ಷ ಕಳೀತಾ ಬರ್ತದೆ ಪಂಚಾಯತಿ ಎಲೆಕ್ಷನ್ ಆಗಿ. ಈ ಪಂಚಾಯತಿ ಎಲೆಕ್ಷನ್ ಮುಗಿದ ಮೇಲೆ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗುವಂಥ ಆಲೋಚನೆ ಆಗಲಿ ಯಾವುದೇ ಆಗಲಿ ನಾವು ಮಾಡಿರಲಿಲ್ಲ. ಯಾಕೆ ಮಾಡಿರಲಿಲ್ಲ ಅಂದರೆ, ನೋಡೋಣ ಇನ್ನೂ ಟೈಮ್ ಇದೆ, ನಾವು ಕಟ್ಟಿದ ಪಕ್ಷ, ನಾವು ಕಟ್ಟಿ ಬೆಳೆಸಿದಂಥ ಪಕ್ಷ ಇದು, ನಾವೇ ಯಾಕೆ ಸುಮ್ಮನೆ ಅದನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮಷ್ಟಕ್ಕೆ ನಾವು ಮೊನ್ನೆ ಎಲೆಕ್ಷನ್ಗಳಲ್ಲಿ ಯಾವುದ್ರಲ್ಲೂ ಅಷ್ಟೇ ನಮ್ಮ ಒಂದು ಹಿರಿಯರಿಗೆ ಗೌರವ ಕೊಟ್ಟು, ಕೆಲವರು ನಮ್ಮ ಹಿರಿಯರ ನಮ್ಮ ಕೆಲವು ಕೆಲವರು ಸಾಲ ನೋಡಪ್ಪ ಆ ಥರದ ನಿರ್ಧಾರ ಯಾವುದು ತಗೋಬೇಡ್ರಿ, ಆಲೋಚನೆ ಮಾಡ್ರಿ, ಎರಡು ದಿವಸ ಕಾಯಿರಿ, ನೋಡೋಣ, ನಾವು ಮಾತಾಡ್ತೀವಿ, ನಾವು ಮಾತಾಡಿದಾದ್ಮೇಲೆ ನಿಮ್ಮ ಆಲೋಚನೆ ನಿಮ್ಗೆ ಬಿಟ್ಟಿದ್ದು ಅಂತ ಹೇಳಿದ್ರು. ಆ ಒಂದು ವಿಚಾರ ಬಂದಾಗ ನಾವು ಎಲ್ಲ ಮೆಂಬರ್ಸ್ಗೂ ಹೇಳಿ ಏನು ಬೇಡ, ನಾವು ಯಾವುದೇ ಒಂದು ನಿರ್ಧಾರ ಸೂಕ್ತವಾದ ನಿರ್ಧಾರ ತಗೊಳ್ಳೋಂಥ ಅವಶ್ಯಕತೆ ನಮಗಿಲ್ಲ, ಮುಂದಿನ ದಿನಗಳಲ್ಲಿ ತಗೊಳ್ಳೋಣ ಅಂತೇಳಿ ನಾವು ಕಾಯ್ತಾ ಬರ್ತಾನೆ ಇದ್ವಿ. ಕಾಯ್ತಾ ಬರ್ತಾ ಇರ್ಬೇಕಾದ್ರೆ ಈಗ ಎಲ್ಲ ಒಂದು ಚಟುವಟಿಕೆ ಅಂದರೆ ಈಗ ನಾನು ಹೇಳೋದೇನೆಂದರೆ, ಒಂದು ಗೌರ್ಮೆಂಟಿಂದ ಅನುದಾನ ಬಂದಿದೆ, ಅನುದಾನ ತರ್ತಾರೆ ಒಂದು ಎಮ್ ಎಲ್ ಎ ಅವರು, ನಿಜಾನೇ, ಅದರಲ್ಲಿ ನಾವೆರಡು ಮಾತು ಮಾತಾಡೋಕ್ಕಾಗಲ್ಲ.
ಅನುದಾನ ತಂದಿದ್ದಾರೆ ಅಂದ್ರೆ ಗೌರ್ಮೆಂಟಿಂದ ಅನುದಾನ ತಗೊಂಬಂದು ಕೆಲಸ ಮಾಡಿದಾದ್ಮೇಲೆ ಅವ್ರು ಯಾಕೆ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡಿದೀನಿ ಅನ್ನೋ ಥರ ಫೀಲ್ ಆಗಿ ಕೆಲಸನ ಮಾಡ್ತಿದ್ರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ನಾವು ಒಂದು ಪಂಚಾಯತಿಯಲ್ಲಿ ಬಿಲ್ಡಿಂಗ್ ಒಂದು ಕೆಲಸ ಮಾಡಬೇಕು, ಒಂದು ದಿವಸ ರಜಾ ಇದೆ, ನೀವು ಮಾಡಬಾರ್ದು, ಅದು ಮಾಡಬಾರ್ದು ಅಂತ ಉನ್ನತ ಅಧಿಕಾರಿಗಳಿಗೆ ತಿಳಿಸ್ಬಿಟ್ಟು ಫೋನ್ ಮಾಡಿಸಿ ಅವ್ರನ್ನ ಬೆದರಿಸೋ ಕೆಲಸ ಮಾಡುವಂಥದ್ದು. ಮತ್ತೆ ಪಂಚಾಯತಿ ಚೇರ್ಮನ್ಗೆ ಏನಾನ ಕೆಲಸ ಮಾಡಬೇಕು, ಮನೆಗಳ ವಿಚಾರ ಬಂದು ತಗೊಳ್ಬೇಕಾದ್ರೆ ಈಗ ನಮ್ಮ ಪಂಚ ಎಲ್ಲ ಪಂಚಾಯತಿಗಳು ಮನೆಗಳು ಆ ಇದಾಗಿದೆ, ನಮ್ಮ ಪಂಚಾಯತಿ ಮಾತ್ರ ಲಾಕ್ ಆಗೋವಂಥದ್ದು. ಸೊ ಎಸ್ ಸಿ ಮನೆಗಳೇ ಕಂಪಲ್ಸರಿ ಎಸ್ ಸಿ ಮನೆ ಜನಾಂಗಕ್ಕೆ ಒಂದು S C M L A ಈ ಥರ ತೊಂದರೆ ಮಾಡ್ತಾರೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ.
ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಏನು ಕ ರೂಪಾ ಮೇಡಮ್ ಕಡೆಗಣಿಸಿ ಈ ಚಿಗ್ರಾಪುರ ವಾಟರ್ ಫಿಲ್ಟ್ರು ಓಪನ್ ಮಾಡೋಕ್ಕೆ ಇದು ಮಾಡಿ ಮಾಡವ್ರೆ. ಮೇಡಮ್ ಏನೋ ತಿಳ್ಕೊಂಡವ್ರೆ ಇವರು, ಆ ಪಕ್ಷ ಈ ಪಕ್ಷ ಯಾರೋ ಬಂದಿರೋರ್ನ ನಂಬ್ಕೊಂಡು ಮೇಡಮ್ ಇಲ್ಲಿರೋ ಕಾಂಗ್ರೆಸ್ ಕಾರ್ಯಕರ್ತರನ್ನೆಲ್ಲ ಕಡೆಗಣಿಸಿ ಮೇಡಮ್ ಏನೋ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ.
ಪ್ರೆಸ್ ಮೀಟ್ ತಗೊಂಡು
ಅದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಪ್ರತಿಫಲ ಸಿಗ್ತೈತೆ.
ಈಗ ನಮ್ಮ ದೇಶದ ಪ್ರಧಾನಿ ಮಂತ್ರಿ ನಮ್ಮ ದೇ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಂದಾಗ ಅಧ್ಯಕ್ಷತೆಯನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಆ ಊರಿಗೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಅವರು ಉದ್ಘಾಟನೆ ಮಾಡಬೇಕು. ಇದು ರಾಜಕೀಯವಾಗಿ ಯಾರೋ ಮಾತು ಕೇಳಿಕೊಂಡು ಈ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಪಂಚಾಯತಿಯ ಸದಸ್ಯರನ್ನಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರನ್ನಾಗಿರ್ಬೋದು ಕಡೆಗಣಿಸೋದು ಸರಿಯಲ್ಲ. ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅಧಿಕಾರಿ ಮಟ್ಟದಲ್ಲಿ ಹೋಗಿ ಡಿ ಸಿ ಕಚೇರಿ ಮುಂದೆ ಧರಣಿಯನ್ನು ಕೂತು ಯಾರು ನಮ್ಮ K G F E O ಯಾರಿದ್ದಾರೆ, ನಮ್ಮ ಜಿಲ್ಲಾ ಪಂಚಾಯತ್ ಸಿ ಒ ಯಾರಿದ್ದಾರೆ, ಅವ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿಗೆ ದೂರನ್ನು ಕೊಡ್ತೀವಿ.
ಅದನ್ನು ಕೊಟ್ಟಂಥ ಗೌರವ ನಮ್ಮ ಮತ ಬಾಂಧವರು ಅದೇ ರೀತಿಯಲ್ಲಿ ಮತವನ್ನು ಕೊಟ್ಟು ಗೆಲ್ಸ್ಕೊ ಬಂದಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾರಂತ. ಆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಯಾವುದೋ ಒಂದು ಘಟಕ ತಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಅವ್ರ ಪಾಡಿಗೆ ಅವರೇ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯವಾಗಿರುವಂಥ ಸದಸ್ಯರು ಏನಾಗಬೇಕಾಯಿತು? ಅದನ್ನು ಮುಂದಿನ ದಿವಸ ಇದೇ ರೀತಿ ಮುಂದುವರ್ಸಿದ್ರೆ ನಾವು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋಕ್ಕೆ ಇಚ್ಛೆ ಪಡ್ತೀವಿ ಸರ್.
ಹದಿನಾಲ್ಕನಲ್ಲಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷಕ್ಕೆ ಗೊತ್ತಿಲ್ದ್ರೂ ಫಿಲ್ಟರ್ ಲೆವೆಲ್ ಓಪನ್ ಮಾಡ್ತಾರೆ ಮೇಡಮ್ನವರು. ನಾವು ಮೊದಲು ಬಿ ಜೆ ಪಿಯಲ್ಲಿ ಇದ್ರಿ ನಾವು, ಮೊದಲು ಬಿ ಜೆ ಪಿನ.
ಮೊದಲು ಯಾವ ಪಕ್ಷದಲ್ಲಿದ್ದೆ?
ಇವಾಗ ನಮ್ಮ ಸ ಅಧ್ಯಕ್ಷ ಉಪಾಧ್ಯಕ್ಷರು ಏನಿದ್ರು ಅದು ಅಧ್ಯಕ್ಷಕ್ಕೆ ನಾವು ಬೆಂಬಲ ಕೊಡ್ತೀವಿ ನಾವು. ಇರ್ಲಿ ಬಿಡು, ಪರವಾಗಿಲ್ಲ.
ನಾವು ಅಲ್ಲೇ ದುಡಿಕೊಂಡು ಇದ್ದು ಮತ್ತೆ ನಮ್ಮನ್ನ ಇದು ಮಾಡ್ತಾ ಇದ್ರೆ ನಾವು ಎಷ್ಟು ಜನಕ್ಕೆ ಅವತ್ತು ನನ್ನ ಗೌರವಂತ ಸದಸ್ಯರು ಎಲ್ಲರೂ ಮಾತು ಕೇಳಿಕೊಂಡು ನಾವು ಫಸ್ಟಲ್ಲಿ ಅಧ್ಯಕ್ಷರಾಗುವಾಗ ನಮ್ಮ ಮಿಸ್ಸಸ್ ಮಿಸ್ಸಸ್ ಎರಡು ವಾರ ಎರಡೂವರೆ ವರ್ಷ ಇದ್ದರು. ಮತ್ತು ನಾನು ಮತ್ತೆ ಇವಾಗ ಗೆದ್ದಿದ್ದೆ, ನಾನು ವರ್ಷದ ಅವತ್ತಿಂದ ನಾವು ಕಾಂಗ್ರೆಸ್ಸಲ್ಲಿದ್ದೀವಿ. ನಮಗೆ ಯಾವುದು ಗಮನಕ್ಕೆ ತರ್ತಾ ಇಲ್ಲ. ನಾವು ಏನಂದರೆ ಅಧಿಕಾರಿಗಳು ಒಂದು ಎಸ್ ಸಿ ಅಧ್ಯಕ್ಷರಾಗಬಾರ್ದಾ? ಎಸ್ ಸಿ ಆಗೋದಕ್ಕೆ ಅಧಿಕಾರಿಗಳಾಗಲಿ ಯಾರೇ ಆಗಲಿ ಅಧ್ಯಕ್ಷರ ಗಮನಕ್ಕೆ ತರ್ತಾ ಇಲ್ಲ. ಕೆಲವು ಕೆಲವು ಜನಗಳಿಂದ ಅವ್ರ ಮಾತು ಕೇಳ್ಕೊಂಡು ಮೇಡಮ್ ಹಂಗೆ ನಡೀತಾ ಇದ್ದಾರೆ ಕೆಲವು ಇದ್ದಾರೆ. ಅದರಿಂದ ಅವಾಗ ಎಸ್ ಸಿ ಅವ್ರು ಅಧ್ಯಕ್ಷರಾಗ್ಬೋದು, ಎಸ್ ಸಿ ಅವ್ರು ಏನು ಬೆಳಿಬಾರ್ದಾ? ಇಲ್ಲೇ ಆ ಅಧಿಕಾರಿಗಳಷ್ಟೇ. ಮೊನ್ನೆ ಇವತ್ತು ರಜಾ ರಜೆ ದಿನ ಯಾವ ಪ್ರೋಟೋಕಾಲ್ ಇದೆ? ಪ್ರೋಟೋಕಾಲ್ ಇದೆ. ಈ ಫಿಲ್ಟರ್ ಓಪನ್ ಆದರೆ ಪಿ ಡಿ ಹೋಗಿ ಗಮನಕ್ಕೆ ಬರಬೇಕು, ಅಧ್ಯಕ್ಷರ ಗಮನಕ್ಕೆ ಬರಬೇಕು. ಅದು ರಜೆ ದಿನ ಮಾಡೋಕ್ಕೆ ಇಲ್ಲ. ನಾವು ಯಾವುದೋ ಮೊನ್ನೆ ಎನ್ ಆರ್ ಜಿ ಮಾಡಿದಾಗ ರಜೆ ದಿನ ಅಂತ ಇವಾಗ ಯಾರೋ ಇವಾಗ ಫೋನ್ ಮಾಡಿ ಇವಾಗ ನಿಲ್ಲಿಸಿದ್ರು. ಬಿಲ್ಡಿಂಗ್ ಕಟ್ಟಬೇಕು, ಗ್ರಾಮ ಪಂಚಾಯತಿ ನಾವು ಇರೋವಾಗ ಹೆಸರು ಇಲ್ಲಿ ಮೀಟಿಂಗ್ ಆಗಲಿಲ್ಲ ಅಂತ ಹೇಳಾಗ ಇವ ಇವನೇ ಫೋನ್ ಮಾಡಿ ಹೇಳಿದ್ರು ಪಿ ಡಿ ಒಗೆ, ಇಲ್ಲ ರಜೆ ದಿನ ಹೆಂಗೆ ಮಾಡ್ತಾರೆ ಇವಾಗ ಹೆಂಗೆ ರಜೆ ರಜೆ ದಿನ. ನಾನು ಇವಾಗ ಕೇಳಿದೆ, ನಾನು ಫೋನ್ ಮಾಡಿ, ಏನು ಸರ್ ಅವತ್ತು ರಜೆ ದಿನ? ಏ ನನಗೆ ಗೊತ್ತಿಲ್ಲಪ್ಪ ಇದು ಮಾಡ್ತಾ ಇರೋದು. ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ದೆ ನಾನು, ನನಗೆ ಗೊತ್ತಿಲ್ಲ, ಆ ಮೇಡಮ್ ಹೋಗಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಏನು ತುಂಬ ರಾಜಕೀಯ ಮಾಡ್ತಾ ಇದ್ದಾರೆ.
ರಾಜಕೀಯವಾಗಿ
ಒಂದು ದಲಿತ ದಲಿತ ಅಧ್ಯಕ್ಷರಾಗಿದ್ದುಕೊಂಡು ತುಂಬ ಪಂಚಾಯತಿಯಲ್ಲಿ ಇದು ಮಾಡಿ ಕೆಲವರು ಮಾತು ಕೇಳಿಕೊಂಡು ನಮ್ಮನ್ನು ತುಂಬ ಕಡೆ ಮಾಡ್ತಾ ಇದ್ದಾರೆ.
ಕಡೆಗಣಿಸ್ತಾ ಇದ್ದಾರೆ.
ಅದರಲ್ಲಿ ಅಫ್ಸಿಯಲ್ ಆಗಲಿ ಯಾರೇ ಆಗಲಿ ನಮ್ಮ ಗಮನಕ್ಕೆ ಯಾವುದು ತರಲ್ಲ, ಪಂಚಾಯತಿ ಗಮನಕ್ಕೆ ಯಾವ ಫಿಲ್ಟರ್ ಓಪನ್ ಎಲ್ಲೇನೋ ಬರೋದು ಮಾಡ್ಕೊಂಡು ಹೋಗ್ತಾ ಇರೋದು, ರಜೆ ಆಗಲಿ ಏನಾಗಲಿ ಬಂದು ಮಾಡ್ಕೊಂಡು ಹೋಗ್ತಾ ಇರೋದೆ. ಅದಕ್ಕೆ ಹತ್ ಕಣಿಸಿದ್ದಾರೆ.
ಪಂಚಾಯತಿಯನ್ನೇ ಕಡೆಗಣಿಸಿದ್ದಾರೆ.
ಅದರ ಹತ್ತಿರದಲ್ಲಿ ನಾವು ನನ್ನ ಗೌರವ ಅಂತ ಸದಸ್ಯರಿದ್ದಾರೆ, ಎಲ್ಲರೂ ಮಾತು ಕೇಳಿಕೊಂಡು ನಾವು ಏನು ಮಾಡಬೇಕು ಅಂತ ಎಲ್ಲ ಡಿಸೈಡ್ ಮಾಡ್ಕೊಂಡು ಯಾವತ್ತೂ ಒಂದು ಇದೇ ಮತ್ತೆ ಪ್ರೆಸ್ ಮೀಟ್ ಮಾಡಿ ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ. ಒಂದಾಯಿತು ಬಿಡು, ಇನ್ನೊಂದು ಸರಿ ಏನಿದೆ ಇವಾಗ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಧ್ಯಕ್ಷರು ಇದ್ಕೊಂಡು ಅದೇ ಯಾರನ್ನ ಅಧ್ಯಕ್ಷರಾದ ಬಿಡ್ತಾ ಇದ್ರ? ಒಂದು ಎಸ್ ಸಿ ಅಧ್ಯಕ್ಷರಾಗೋದಕ್ಕೆ ಯಾವುದೂ ಗೌರವ ತಗೊಂಡಿರಲ್ಲ ಯಾರು ಅವ್ರ ಇಷ್ಟ ಗೊತ್ತ. ಅಫ್ಸಿಯಲ್ಲೂ ಅಷ್ಟೇ ಇದಾರಪ್ಪ. ಅದಕ್ಕೆ ನಾವು ಇವಾಗ ರಾತ್ರಿ ಇದು ರಾತ್ರಿ ನಮ್ಮ ಸಂಘಟನೆಯಿಂದ S S C block S S C ಇದರ ಸಂಘಟನೆಯಿಂದ ಫೋನ್ ಬಂದಿತ್ತು. ಇವಾಗ ಕೋಲಾರಲ್ಲಿ ಮೀಟಿಂಗ್ ನಡೀತಾ ಇದೆ. ಅವರೆಲ್ಲ ಕೇಳಿದ್ರು, ಬಿ ಎಂ ರಾಮಚಂದ್ರಣ್ಣ ಅವರು ರಾತ್ರಿ ಫೋನ್ ಮಾಡಿದ್ರು. ಮೇಡಮ್ಗೆ ಹೇಳಿದ್ದಾರೆ, ಮೇಡಮ್ ನೋಡಿ ಮೇಡಮ್ ನಮ್ಮ ಸಂಘಟನೆಯವರೆಲ್ಲ ಕೇಳ್ತಾರೆ, ಎಸ್ ಸಿ ಅಧ್ಯಕ್ಷರು ಇದ್ಕೊಂಡು ಯಾಕೆ ಕೇಳ್ತಾ ಇಲ್ಲ ಇಷ್ಟು ದಿನ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಕರೆದಿದ್ದಾರೆ, ನಾವು ಹೋಗ್ತೀವಿ ಎಸ್ ಸಿ ಒಳಗೆ ಹೋಗಿ ಸಿ ಸಿ ಒ ಮೇಡಮ್ಗೆ ಮತ್ತು ಡಿ ಸಿ ಆಫೀಸ್ಗೆ ಲೆಟ್ರ್ ಕೊಟ್ಬಿಟ್ಟು ಇವಾಗ ಮತ್ತು ತಹಸೀಲ್ದಾರ್ ಲೆಟ್ರ್ ಕೊಟ್ಬಿಟ್ಟು ನನ್ನ ಲೆಟ್ರಲ್ಲಿ ಲೆಟ್ರ್ ಕೊಟ್ಬಿಟ್ಟು ಸಿ ಒ ಇಲ್ಲಿ ಧರಣಿ ಮಾಡ್ತೀವಿ ಕೋಲಾರಲ್ಲಿ. ನಮ್ದು ಯಾವ ಆಫೀಸಲ್ಲ ಇಲ್ಲ, ಅಧ್ಯಕ್ಷನ ಯಾವ ಗಮನಿಸ್ತಾ ಇಲ್ಲ ಅಧ್ಯಕ್ಷರಾಗಿರೋಕಂತ ಅವ್ರಿಗೆ ಮನವಿ ಕೊಟ್ಬಿಟ್ಟು ನಾವು ಧರಣಿ ಮಾಡಿ ಮುಂದಿನ ದಿನದಲ್ಲಿ ನಾವು ಕ್ರಮ ತಗೊಂತೀವಿ
ಏನೇನು ಮುಂದೆ ಇಟ್ಟು ನೀವು ಧರಣಿ ಮಾಡ್ತೀರಾ, ಯಾವಾಗ ಧರಣಿ ಮಾಡಬೇಕು ಅಂತ ಇದ್ದೀರಾ?
ಸರ್. ಇವಾಗ ನನ್ನ ನನಗೆ ನಮ್ಮ ಎಸ್ ಸಿ ಇದರಲ್ಲಿ ನಮ್ಮ ದೊಡ್ಡವರೆಲ್ಲ ಇದ್ದಾರೆ, ರಾತ್ರಿಯಿಂದ ಮಾತಾಡಿದೆ ಅವ್ರ ಹತ್ರ ಹೋಗಿ ಡಿಸ್ಕಸ್ ಮಾಡಿಬಿಟ್ಟು ಒಂದು ಹದಿನೈದು ದಿನದಲ್ಲಿ ಅಲ್ಲಿ ಧರಣಿ ಮಾಡಿಬಿಟ್ಟು ಆಮೇಲೆ ಮತ್ತೆ ಡಿಸೈಡ್ ತಗೊಂತೀವಿ.
ಏನೇನು ಬೇಡಿಕೆ ಇಟ್ಟು?
ಏನು ಬೇಡಿಕೆ ಏನಂದರೆ,
ಸರ್, ಪ್ರೋಟೋಕಾಲ್ ಯಾವಾಗ ಯೂಸ್ ಮಾಡ್ತಾ ಇಲ್ವೋ, ಅದನ್ನು ಅನುಸರಿಸ್ತಾ ಇಲ್ವೋ, ಆ ಪ್ರೋಟೋಕಾಲ್ನ ನಮ್ಮನ್ನು ಯಾಕೆ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಒಂದು ವಿಷಯಕ್ಕೆ, ಆ ಒಂದು ವಿಷಯದಲ್ಲೇ ನಾವು ಪಕ್ಷವನ್ನು ತೊರೆದು ಬೇರೆ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಹಾಂ ನಾವೇನು ತಪ್ಪು ಮಾಡಿದ್ದೀವಿ, ನಾವು ಪಕ್ಷ ಯಾಕೆ ತೊಡೀತಾ ಇದೆ ಅಂದರೆ ಇಷ್ಟು ದಿನ ಅಂದ್ರೆ ಗೌರವವಾಗಿ ಕಾಂಗ್ರೆಸ್ಸಲ್ಲಿ ಇದೀವಲ್ಲ, ಇವಾಗ ಗೌರವ ಇದ್ಕೊಂಡು ನಮಗೆ ಯಾವ ಮಾತು ಹೇಳ್ತಾ ಇಲ್ಲ, ನಾವು ಯಾಕೆ ಇರಬೇಕು? ಅದೇ ಇವಾಗ ಫಿಲ್ಟ್ರು ಫಿಲ್ಟ್ರು ಓಪನ್ ಇವಾಗ ಬೇರೆ ಕೆಲಸಗಳು ಪಂಚಾಯತ್ ಬೇಡ, ಮೇಡಮ್ ಎತ್ಕೊಂಡ್ ಬರ್ತಾರೆ, ಅದು ನಮ್ಗೆ ಕರಿಬೇಡ. ನಮ್ಮ ಲಿಮಿಟಲ್ಲಿ ನಮ್ಮ ಪಂಚಾಯತಿಯಲ್ಲಿ ಒಂದು ಸಿ ಎಂ ಬಂದ್ರೂ ಅಧ್ಯಕ್ಷರ ಕೈಲಿ ಗೌರವ ಇರ್ತದೆ. ಅಂಥದ್ದು ಮೇಡಮ್ಮ ಇದ್ಕೊಂಡು ಒಂದು ನಮ್ಮನ್ನೇ ಕೇಳಲ್ಲ ಮಾಡ್ಕೊಂಡು ಹೋಗ್ತಾರೆ, ನಾವು ಯಾಕೆ ಯಾಕಿರ್ಬೇಕು ಸರ್? ಅದಕ್ಕೆ ನಾವು ಫಸ್ಟಲ್ಲಿ ಪ್ರೆಸ್ ಮೀಟ್ ಮಾಡುವಾಗ ಇಲ್ಲಿ ಹದಿನೈದು ದಿನ ಟೈಮು ನಾವು ಹೋಗ್ಬಿಡ್ತೇವೆ ಅಂದರು. ಆಯ್ತು, ಹದಿನೈದು ದಿನ ಆಯ್ತು, ವರ್ಷ ಆಗುತ್ತೆ ಹೋಗಿಲ್ಲ. ಅವಾಗ ಅಂದರು ಹೋಗು ಅಂದರು, ಯಾರೋ ಬೇರೆಯವರು ಅಂತ ಅಂದರು. ಇವಾಗ ಹೇಳ್ತಾ ಇದ್ದೀವಿ ಮತ್ತೆ ಏನಾನ ಮೇಡಮ್ ಮೇಡಮ್ ಒಳ್ಳೆಯವಳು ಅವ್ರು ಯಾರನ್ನ ಹೇಳ್ತಾರೆ ಅಂತ. ಇವಾಗ ಎಲ್ಲಿ ಮೇಡಮ್ ಅರ್ಥ ಮಾಡ್ಕೊಂಡಿಲ್ಲ, ನಮ್ಗೆ ಕರೆದಿಲ್ಲ, ಆಯಮ್ ಕಾಯಂ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪಂಚಾಯತ್ಗೆ ಪಂಚಾಯತ್ ಲಿಮಿಟಲ್ಲಿ ಬಂದು ಒಂದು ಅಧ್ಯಕ್ಷರು ಎಸ್ ಸಿ ಅಧ್ಯಕ್ಷರು ಆಗಿ ಅವ್ರಿಗೂ ಗಮನಕ್ಕೆ ತಂದಿಲ್ಲ ಅಂದರೆ ನಾವು ಎಷ್ಟು ದಿನ ಕಾಯ್ಕೊಂಡಿರಕ್ಕೆ? ಅದಕ್ಕೆ ನಮ್ಗೆ ಬೇಜಾರಾಗಿರೋದು. ನಾವು.
ಮತ್ತೆ ಜನರಲ್ ಮನೆಗಳು ಅದೇ ಥರ ಆಗಿದೆ, ಎಸ್ ಸಿ ಮನೆಗಳು ಅದೇ ಥರ ಆಗಿದೆ. ಈಗ ಉದ್ಯೋಗ ಖಾತ್ರಿ ವಿಚಾರ ಬಂದಾಗ, ಏನಾದರೂ ಪಂಚಾಯತಿ ವಿಚಾರ ಬಂದಾಗ ಪಿ ಎ ಕೈಯಲ್ಲಿ ಫೋನ್ ಮಾಡಿಸೋದು, ಅದನ್ನ ನಿಲ್ಲಿಸ್ಬಿಡಿ ಅಂತ ಹೇಳೋದು. ಎಮ್ ಎಲ್ ಎ ಗಮನಕ್ಕೆ ಬಂದಿದೆಯೋ ಇಲ್ಲ ನಮಗೆ ಗೊತ್ತಿಲ್ಲಲ್ಲ, ಎಮ್ ಎಲ್ ಎ ಅವ್ರ ಗಮನಕ್ಕೆ ಬಂದಿದೆಯಾ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಪಿ ಎನೇ ಫೋನ್ ಮಾಡೋದು, ಯಾರೋ ಒಬ್ಬ ಒಂದು ನಾಲ್ಕು ಜನ ಮೆಂಬರ್ ಮಾತು ಕೇಳ್ಕೊಂಡು ಅವ್ರು ಹೇಳಿದ್ದಂಗೆಲ್ಲ ಕೇಳ್ಕೊಂಡು ಹೋಗ್ತಾ ಇರೋಂಥದ್ದು, ಇವೆಲ್ಲ ತುಂಬ ಮನ್ಸಿಗೆ ಬೇಜಾರಾಗ್ತಾ ಇದೆ. ನಮಗೇನು ಆ ಪಕ್ಷದಲ್ಲಿ ಇರಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಮ್ಗೆ ಅವ್ರ ಹಿಂದ್ಗಡೆ ಇರಬೇಕು, ಅವ್ರ ಹಿಂದ್ಗಡೆ ಇದ್ದೇ ನಾವು ಕೆಲಸ ಮಾಡ್ಬೇಕು ಅನ್ನೋದು ನಮ್ಗಿಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ನಾವು ಅವತ್ತೇ ಒಂದು ಹೆಜ್ಜೆ ಅವ್ರ ಎಮ್ ಎಲ್ ಎ ಅಂದರೆ ಕಾಂಗ್ರೆಸ್ಸಿಂದ ನಾವು ದೂರ ಇರಲಿಲ್ಲ, ಅವರಿಂದ ಸ್ವಲ್ಪ ದೂರನೇ ಇದ್ವಿ. ನಾವು ಬೇಕಾಗಿಲ್ಲ, ನಾವು ಅವಶ್ಯಕತೆ ಇಲ್ಲ ಅಂತ ನಾವು ಅದನ್ನು ಸಹಿಸ್ಕೊಂಡು ಬರ್ತಿರಬೇಕಾದ್ರೂ ಕೂಡ ಇವತ್ತು ಈ ಒಂದು ಸರ್ಕಾರಿ ಪ್ರೋಗ್ರಾಮು ಏನಿದೆ, ಈಗ ಮೊನ್ನೆ ಬ್ರಿಡ್ಜ್ ಒಂದು ಉದ್ಘಾಟನೆ ಮಾಡಿದ್ರು, ಅದಕ್ಕೆ ಮೊದಲು ಬಾರ್ಲಿಯಲ್ಲಿ ಒಂದು ಫಿಲ್ಟರ್ ಉದ್ಘಾಟನೆ ಮಾಡಿದ್ರು, ಆಮೇಲೆ ಈಗ ಬಂದ್ಬಿಟ್ಟು ಸಿಗ್ರಾಪುರದಲ್ಲಿ ಉದ್ಘಾಟನೆ ಮಾಡ್ತಾರೆ. ಯಾವೊಬ್ಬ ಮೆಂಬರು ಈಗ ಪ್ರಧಾನಮಂತ್ರಿಗಳಾಗಿರ್ಬೋದು, ಸಿ ಎಂ ಆಗಿರ್ಬೋದು, ಇಲ್ಲಿನ ಒಂದು ತಾಲೂಕು ಮಟ್ಟದಲ್ಲಿ ಬಂದಾಗ ಅವ್ರು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಆದರೆ ಆ ಒಂದು ಎಮ್ ಎಲ್ ಎ ಅವರ ಅಧ್ಯಕ್ಷತೆ ವಹಿಸ್ಕೊಳ್ಳುವಂಥದ್ದು. ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ಬಂದಾಗ, ಪಂಚಾಯತಿಯಲ್ಲಿ ಮಟ್ಟದಲ್ಲಿ ಬಂದಾಗ ಪಂಚಾಯತಿ ಅಭಿವೃದ್ಧಿಗಳನ್ನ ಕೇಳಿದ್ರೆ ನಮ್ಗೆ ನನಗೂ ಗಮನಕ್ಕಿಲ್ಲ ಅಂತಾರೆ, ಈ ಒನ್ ಕೇಳಿದ್ರೆ ನಮಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾರಿಗೂ ಗೊತ್ತಿಲ್ಲದೆ ಅದರಲ್ಲೂ ಪ್ರೋಟೋಕಾಲ್ ಮೇಂಟೈನ್ ಮಾಡದೆ ಈ ಥರ ಅವ್ರು ಇಚ್ಛಾನುಸಾರ ಮಾಡ್ತಾರಂತ ಎಮ್ ಎಲ್ ಎ ನಾನು ಇದುವರೆಗೂ ನೋಡಿಲ್ಲ ಎಲ್ಲಿನೂ. ಈಗ ಎಷ್ಟೋ ಜನ ನಾವು ಎಮ್ ಎಲ್ ಎ ನೋಡ್ಕೊಂಡ್ ಬಂದಿದ್ದೀವಿ ಇನ್ನೊಂದು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ. ಯಾವ ಪಂಚಾಯತಿಯಲ್ಲೂ ಈಗ ಮೊದಲಿದ್ದವರೆಲ್ಲರೂ ಬೇರೆ ಒಂದು chairman, B J P chairman ಇದ್ದಾಗ, ಕಾಂಗ್ರೆಸ್ ಅವರು ಚೇರ್ಮನ್ ಆಗಿದ್ದಾಗ ತಿಳಿಸ್ಬಿಟ್ಟು ಈ ಥರ ಪ್ರೋಟೋಕಾಲ್ ಇದೆ, ಅಧ್ಯಕ್ಷ ಅಧ್ಯಕ್ಷ ಡೇಟ್ ತಗೊಳ್ಳಿ, ಡೇಟ್ ತಗೊಂಡಾದ್ಮೇಲೆ ನಾವು ಮಾಡೋಣ, ಅಧ್ಯಕ್ಷ ಗಮನಕ್ಕೆ ತಗೊಂಬನ್ನಿ ಅಂತ ಕಾಮನ್ ಆಗಿ ಎಲ್ಲರೂ ಹೇಳೋ, ಒಂದು ಶಾಸಕರಾದಂಥವ್ರು ಕಾಮನ್ ಆಗಿ ಹೇಳೋಂಥ ಮಾತಿದು. ಏನು ವಿಶ್ವಾಸಕ್ಕೆ ತಗೊಳ್ಳಿ, ವಿಶ್ವಾಸ ತಗೊಂಡು ಕೆಲಸ ಮಾಡಿ, ನಾವು ಮಾಡ್ತಿರೋದು ಅಭಿವೃದ್ಧಿ ಕೆಲಸ, ನಮ್ಮ ಮನೆ ಕೆಲಸ ಅಲ್ಲ ಅಂತ ಹೇಳೋದು ನಾವು ನೋಡಿದ್ದೀವಿ. ಆದರೆ ಬರೀ ಒಂದು ನಾಲ್ಕೈದು ಜನನ ಇಟ್ಕೊಂಡು ಇರೋಂಥ ಇಲ್ಲಿ ಸುಮಾರಾಗಿ ಈಗ ಹದಿನೈದು ಜನ ಮೆಂಬರ್ಸ್ ಇಲ್ಲಿ ಇದ್ದೀವಿ. ಹದಿನೈದು ಜನ ಮೆಂಬರ್ಸ್ಗೂ ಗೊತ್ತಿಲ್ಲದೆ, ಅಧ್ಯಕ್ಷರಿಗೂ ಗೊತ್ತಿಲ್ಲದೆ ಇಷ್ಟೊಂದು ನೆಗ್ಲಿಜೆನ್ಸಿ ಮಾಡೋವಂಥದ್ದು ಅವ್ರಿಗೆ ಯಾಕೋ ನಮಗೆ ಸೂಕ್ತ ಅಂತ ಕಾಣ್ತಾ ಇಲ್ಲ. ಇದನ್ನು ಮುಂದುವರ್ಸ್ಕೊಂಡು ಹೋಗಿದೆ ಅಂದರೆ ನಾವು ಆಲ್ರೆಡಿ ಹೇಳಿದ್ದೀವಿ, ಎಲ್ಲ ಮೆಂಬರ್ಸು ತೀರ್ಮಾನ ತಗೊಂಡಿದ್ದೀವಿ, ನಮ್ಮ ದಾರಿ ನಾವು ಆಲ್ರೆಡಿ ನಾವು ಮೊದಲೇ ಹೇಳಿದ್ದೀವಿ, ನಮ್ಮ ದಾರಿ ನಾವು ಹುಡ್ಕೊಂತೀವಿ, ನೀವೇನೋ ಪರಿಗಣಿಸಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪರಿಗಣಿಸ್ತಾ ಇಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ ನಮಗೂ ಗೊತ್ತಾಗಿದೆ. ನಾವು ನಮ್ಮ ದಾರಿ ಹುಡ್ಕೊಳ್ಳೋದಕ್ಕೆ ರೆಡಿ ಎಲ್ಲ ತಯಾರು ಮಾಡಿದ್ದೀವಿ. ಹತ್ತಿರದಲ್ಲೇ ನಮ್ಮ ಒಂದು ತೀರ್ಮಾನನ ಪ್ರಕಟಿಸ್ತೀವಿ. ಅದಕ್ಕೆ ತಾವೆಲ್ಲರೂ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಈ ಒಂದು ಈ ಒಂದು ಏನು ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಇದ್ರ ಬಗ್ಗೆ ನಾವು ನಮ್ಮ ಒಂದು ಮಟ್ಟದಲ್ಲಿ ನಮ್ಮ ಪಂಚಾಯತಿ ಸದಸ್ಯರ ತೀರ್ಮಾನ ತಗೊಂಡಿದ್ದೀವಿ.
ಜಿಲ್ಲಾಧಿಕಾರಿ ಧರಣಿ.
ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟೇ ಕೊಡ್ತೀವಿ. ಈ ಥರ ಅಲ್ಲ ಯಾವುದೋ ಗಮನಕ್ಕೆ ತಗೊಂಡು ಈ ಥರ ಮಾಡ್ತಾ ಇದ್ದಾರೆ. ನಾವು ಕಾನೂನು ರೀತಿಯ ನಮ್ಮ ಪ್ರೋಟೋಕಾಲ್ ಏನಿದೆಯೋ ಅದನ್ನ ಮೇಂಟೈನ್ ಮಾಡದೆ ಮಾಡ್ತಾ ಇರೋಂಥದ್ದು. ಅವ್ರ ಮನೆಯಿಂದ ಇದು ನಮಗೆ ಗೊತ್ತಿಲ್ಲದ ಇರೋದು ಒಂದೇ ಒಂದು ವಿಷಯ, ಇವರು ಸರ್ಕಾರದ ಅನುದಾನದಲ್ಲಿ ಕೆಲಸ ಮಾಡ್ತಾ ಇದ್ರ ಇಲ್ಲ ಅವ್ರ ಮನೆಯಿಂದ ತಗೊಂಬಂದು ಕೆಲಸ ಮಾಡ್ತಾ ಇದ್ದಾರ, ಇದು ಕ್ಲಾರಿಫಿಕೇಶನ್ ಬೇಕು ನಮ್ಗಷ್ಟೇ. ಇದು ಅವ್ರ ಮನೆಯಿಂದ ತಗೊಂಬಂದು ಬಂದ್ರೆ ನಾವು ಕೇಳಲ್ಲ, ಇದು ಸರ್ಕಾರದ ಅನುದಾನ, ಯಾವುದೇ ಸರ್ಕಾರ ಇರಲಿ ಬಿಡಿ, ನಮ್ಮ ದುಡ್ಡು ನಾವು ಕೊಟ್ಟಿರೋ ತೆರಿಗೆಯಲ್ಲಿ ಮಾಡ್ತಾರೋ ದುಡ್ಡು ಅಂತ ನಾವು ಅವ್ರು ಹೆಂಗ ಒಂದು ಒಂದು ಕ್ಷೇತ್ರಕ್ಕೆ ಜನಪ್ರತಿನಿಧಿ ಆಗಿದ್ರು, ನಾವು ನಮ್ಮೂರಿಗೆ ಜನಪ್ರತಿನಿಧಿ, ಪಂಚಾಯತಿಗೆ ಅಧ್ಯಕ್ಷ ಜನಪ್ರತಿನಿಧಿ ಆಗಿದ್ದಾರೆ. ದಯವಿಟ್ಟು ಇದನ್ನು ಮುಂದುವರ್ಸ್ಕೊಂಡೋದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಈಗೇನು ತಕ್ಕ ಪಾಠ ಅಂತೂ ಕಲಿತೇ ಕಲಿಸ್ತೀವಿ, ಅದರಲ್ಲಂತೂ ಎರಡು ಮಾತೇ ಇಲ್ಲ. ತಕ್ಕ ಪಾಠ ಮುಂದಿನ ದಿನಗಳಲ್ಲಿ ಕಲಿಸೇ ಕಲಿಸ್ತೀವಿ. ಈಗಲೂ ನಿಮ್ಗೆ ತಮ್ಮನ್ನು ಗೊತ್ತಿರುತ್ತದೆ, ಮೊನ್ನೆ ಎಲೆಕ್ಷನ್ ಆಯಿತು, ನಮ್ಮ ಒಂದು ಗ್ರಾಮೀಣ ಮಟ್ಟದಲ್ಲಿ ಎಷ್ಟು ಸಾವಿರ ವೋಟ್ ಬಂದಿದೆ ಲೀಡು, ಮತ್ತೆ ಕೆ ಜಿ ಎಫ್ ಒಂದು ಬಿಟ್ಟರೆ, ಕೆ ಜಿ ಎಫ್ ನಗರ ಒಂದು ಬಿಟ್ಟರೆ ಈ ವಿಲೇಜ್ ಲೆವೆಲಲ್ಲಿ ಹದಿನಾಲ್ಕೂವರೆ ಸಾವಿರ ವೋಟ್ ಲೀಡ್ ಬಂದಿದೆ. ಅಂದರೆ ಕಾಂಗ್ರೆಸ್ ಆಲ್ರೆಡಿ ಮುಳುಗೋಗಿದೆ, ಅದು ಮುಳುಗ್ತಾ ಇದೆ ದೋಣಿ. ಇನ್ನು ಬರೀ ನಗರದಲ್ಲಿದೆ. ನಗರದಲ್ಲಿ ಒಬ್ಬ ಪ್ರಭಾವ ಮುಖಂಡರು ಬೇಕಲ್ಲಿ, ಏನಂದ್ರೆ ಜನಕ್ಕೆ ನಾವಿದೀವಿ ಅಂತ ತೋರಿಸ್ಕೊಳ್ಳೋದು ಒಬ್ಬ ಮುಖಂಡ ಬೇಕು ಅಂತ ಜನ ಕಾಯ್ತಾ ಇದ್ದಾರೆ. ಆ ಮುಖಂಡ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ನಮ್ಮಲ್ಲಿ ಒಬ್ರು ತಯಾರಾಗ್ತಾರೆ, ನಮ್ಮ ಕ್ಷೇತ್ರದಲ್ಲೇ ಇರ್ತಾರೆ, ತಯಾರಾಗ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಚ್ಚರಿಕೆ ಗಂಟೆ ಆಗತ್ತೆ. ಈ ಹದಿನಾಲ್ಕೂವರೆ ಸಾವಿರ ಇರೋಂಥ ಲೀಡು ಇನ್ನು ಮುಂದಕ್ಕೆ ಇನ್ನ ಇಪ್ಪತ್ತು ಸಾವಿರ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಿನ್ನ ದಿನಗಳಲ್ಲಿ ನಿಜ ಕಾಂಗ್ರೆಸ್ ಅಂತೂ ನಿರ್ನಾಮ ಆಗೇ ಆಗುತ್ತೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ. ಆಕ್ಚುಲಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಅನ್ನೋದೇ ಇಲ್ಲ. ನಾನು ಆಕ್ಚುಲಿ ಮೊದಲೇ ಹೇಳಿದ್ದೀನಿ, ಇಲ್ಲಿರೋಂಥದ್ದು ಜೆ ಸಿ ಬಿ ಪಾರ್ಟಿ ಅಂತ, ಮೂರು ಪಾರ್ಟಿ ಮಿಕ್ಸ್ ಆಗಿರೋಂಥದ್ದು. ಮತ್ತು ಒಂದು ಎರಡನೇದೇನಪ್ಪ ಅಂದ್ರೆ, ಈಗ ಯಾರು ಕಾಂಗ್ರೆಸ್ಸನ್ನ ಗೆಲ್ಲಬೇಕು ಎಂಬ ಶಾಸಕರಾಗಿ ದುಡಿಬೇಕು ಅಂತ ಯಾರು ಕಾಂಗ್ರೆಸ್ ಪಾರ್ಟಿಯಲ್ಲಿದ್ರು ಈಗ ಯಾವ ಮುಖಂಡರು ಅಲ್ಲಿಲ್ಲ, ಯಾರೂ ಇಲ್ಲ. ಈಗ ನಮ್ಮ ಪಂಚಾಯತಿ ಮಟ್ಟದಲ್ಲಿ ತಗೊಂಡ್ರು ಯಾರು ಯಮನಿಗೆ ಕಷ್ಟಪಟ್ಟು ದುಡಿದ್ರು, ಯಮನಿಂದ ಇದ್ದು ನಿಂತ್ಕೊಂಡು ದುಡಿದ್ರು ಯಾರೂ ಇಲ್ಲ. ಇರೋದೆಲ್ಲ ಅನ್ಯ ಪಾರ್ಟಿಯಿಂದ ಬಂದು ಸೇರ್ಕೊಂಡಿರೋರು ಮಾತ್ರ ಅಲ್ಲಿ ಇತ್ಕೊಂಡು ಈಗ ಆಡಳಿತ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಂಥ ಕಾರ್ಯಕರ್ತರ ಕೂಗೇನಿದೆ, ಕಷ್ಟ ಏನಿದೆ, ಅದಕ್ಕೆ ಅಮ್ಮ ಏನು ಸ್ಪಂದಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪ್ರತಿಫಲ ಅನುಭವಿಸ್ತಾರೆ. ಕಾಂಗ್ರೆಸ್ ಪಾರ್ಟಿನ ಯಾರೂ ಸೋಲಿಸ್ಬೇಕಾಗಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರೇ ಸೋಲಿಸ್ತಾರೆ, ಏನು ತೊಂದರೆ ಇಲ್ಲ ಕಾಂಗ್ರೆಸ್ ಪಾರ್ಟಿಗೆ. ಇದು ನಾವು ಹಿರಿಯರಿಗೂ ಹೇಳೋದು ಇಷ್ಟೇ ಆಗ್ತಾ ಇದೀವಿ, ಈ ಥರ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ಕೊಂಡು ಒಬ್ಬ ಕಾಂಗ್ರೆಸ್ ದಲಿತ ಒಬ್ಬರು ಆಗಿದ್ದಾರೆ, ಯಾರೋ ಪಂಚಾಯತಿಯಲ್ಲಿ ಅಧ್ಯಕ್ಷ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರಿಗೆ ಈ ಥರ ಎಲ್ಲ ತೊಂದರೆ ಕೊಡೋದು ನಿಜವಾಗ್ಲೂ ಸೂಕ್ತವಲ್ಲ. ಇದು ಮುಂದಿನ ದಿನಗಳಲ್ಲಿ ತುಂಬಾ ಒಂದು ಪ್ರತಿಭಟನೆ ಆಗೇ ಆಗ್ತೀವಿ, ಮಾಡೇ ಮಾಡ್ತೀವಿ ನಾವು. ಇದು ನಾವು ಈ ಒಂದು ಪತ್ರಿಕೆ ನಾವು ಹೇಳೋದಿಷ್ಟೇ, ಇದನ್ನು ಯಾರೇ ಆಗಲಿ, ಈಗ ನಮ್ಮ ಕ್ಷೇತ್ರದಲ್ಲೇ ಆಗಲಿ, ನಮ್ಮ ಪಂಚಾಯತಿ ಮಟ್ಟದಲ್ಲೆಲ್ಲ, ನಾನು ಮೊದಲೇ ಹೇಳಿದ್ದೀನಿ, ಪಂಚಾಯತಿ ಮಟ್ಟದಲ್ಲೆಲ್ಲ ಇಡೀ ಕ್ಷೇತ್ರದಲ್ಲೇ ಕಾಂಗ್ರೆಸ್ ಒಂದು ಕಡೆಗಣನೆ ಆಗ್ತದೆ. ಇಡೀ ಕಾಂಗ್ರೆಸ್ ಅಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು ಕಡೆಗಣನೆ ಆಗ್ತಾ ಇದೆ, ಯಾರೂ ಉದ್ಧಾರ ಆಗ್ತಾ ಇಲ್ಲ. ಇನ್ಕ್ಲೂಡಿಂಗ್ ನಾನೊಬ್ಬ ಕಾಂಟ್ರಾಕ್ಟರ್, ನಾನೇ ಹೇಳ್ತಾ ಇದ್ದೀನಿ ಕೇಳಿ, ಒಬ್ಬರು ಉದ್ಧಾರ ಆಗಿಲ್ಲ ಈ ಒಂದು ಏಳು ವರ್ಷದಲ್ಲಿ. ನಮ್ಮ ಕ್ಷೇತ್ರದಲ್ಲಿರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗ್ಲಿ, ಕಾಂಟ್ರಾಕ್ಟ್ ಆಗ್ಲಿ, ಯಾರಾದ್ರೂ ಒಬ್ಬರು ನಾನು ಚೆನ್ನಾಗಾಗಿ ನನ್ನ ಒಂದು ನಿದರ್ಶನ ಇಲ್ಲ. ಯಾರೋ ಬೇರೆಯವ್ರು ಬರ್ತಾರೆ, ಮಾಡ್ತಾರೆ, ತಿಂತಾರೆ, ಹೋಗ್ತಾರೆ ಅಂತಾಗಿದೆ. ಮತ್ತೆ ಎರಡನೇದೇನಪ್ಪ ಅಂದ್ರೆ, ಇವ್ರು ನಾವು ದುಡ್ಡು ಕೊಟ್ರೆ ಜನ ಓಟ್ ಹಾಕ್ತಾರೆ ಅನ್ನೋದು ಒಂದು ಭಾರಿ ಒಂದು ಇದಿದೆ. ದುಡ್ಡು ಕೊಟ್ಟಿದ್ದೀವಿ, ಬರ್ತಾರೆ, ಓಟ್ ಹಾಕ್ತಾರೆ ಅನ್ನೋ ಒಂದು ಒಂದು ಮನೋಭಾವ ಅವ್ರಿಗಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸ್ವಾವಲಂಬಿ, ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಜನ ಸ್ವಾವಲಂಬಿಗಳಾಗಿದ್ದಾರೆ. ಅವ್ರು ದುಡ್ಡು ಕೊಟ್ಟವ್ರು ಯಾರು ಅವ್ರ ಜೊತೆ ಇಲ್ಲ ಅನ್ನೋದಕ್ಕೆ ಮೊನ್ನೆ ಎಲೆಕ್ಷನ್ ಸಾಕ್ಷಿಯಾಗಿದೆ. ಈಗ ನಾವಿದ್ರು ಇದ್ದವರೆಲ್ಲರೂ ಕಾಂಗ್ರೆಸ್ಗೆ ನಿಷ್ಠಾವಂತರಾಗಿದ್ದವರು, ಈ ನಿಷ್ಠಾವಂತರನ್ನ ಯಾವಾಗ ಕಡೆಗಣಿಸ್ತಾರೋ ಅದಕ್ಕೆ ತಕ್ಕ ಪ್ರತಿಫಲ ಮುಂದಿನ ದಿನಗಳು ಅನುಭವಿಸ ಅಂತ ಹೇಳೋಕ್ಕೆ ನಾನು ನಿಮ್ಮ ಹತ್ರ ತಿಳಿಸಿ.